ಸ್ನೇಹಿತರೆ ನಮಸ್ಕಾರ.
ಕೆಲವೊಂದಿಷ್ಟು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೂಡ ಅವಿರೋಧ ಆಯ್ಕೆ ಮಾಡ್ತೀವಿ ಅನ್ನುವಂತ ಚರ್ಚೆಗಳಾಗಿದ್ವು ಬಾಲಚಂದ್ರ jarkiholi ಅವರು.
ಸರಿ,
ಸೊ ಈಗ ಸಾಕಷ್ಟು ಜನ ಈಗ ನಿನ್ನೆ ಮಹೇಶ್ ಕುಮಟಳ್ಳಿ ಅವರು ಕೂಡ ನಾಮಪತ್ರ ಸಲ್ಲಿಕೆ
ಮೊಬೈಲ್ ತೆಗೀರಿ,
ಏನು
ಮಾಡಿದ್ದಾರೆ.
ಮೊಬೈಲ್ ತೆಗೀರಿ.
ಏ ಅವ್ರು ಏನು ಪಿ ಟಿ I ಏನು ಇಂಟರ್ನ್ಯಾಷನಲ್ ಚಾನಲ್ ಅವ್ರು
ಸೊ ಎಲ್ಲಾದ್ರೂ ಕರೆದ್ರೆ ನೀವು ಪ್ರಚಾರಕ್ಕೆ ಹೋಗ್ತೀರಾ, ಸಪೋರ್ಟ್ ಆಗಿ?
ಸೈಡ್ ಒಂದು ಸ್ವಲ್ಪ ಏನಾರ ಕಾಣತೈತೆ.
ಇಲ್ಲ, ಇವತ್ತು ಮತ್ತೊಮ್ಮೆ ಹೇಳ್ತೀನಿ, ಯಾರು ಅವಿರೋಧವಾಗ್ತಾರೋ ಏನಂತಾರೋ ಅನ್ನೋದನ್ನ
ಇಲ್ಲ ಇಲ್ಲ, ಫೋಟೋ ತೊಗೊಂಡಿದ್ದೀನಿ.
ಏನು ಮಾ ಹಿಂಗಾಯ್ತು ನೋಡಪ್ಪ.
ಆಯಾ ತಾಲೂಕಿನಲ್ಲಿ ತಮ್ಮ ಇರ್ತಕ್ಕಂಥ ತಾಲೂಕಿನ
ಒಂದು ಕೆಲಸ ಮಾಡು, ಎಲ್ಲರೂ ಹೋಗ್ತೇವೆ, ನೀನೇ ಇದ್ಬಿಡಮ್ಮ ಇಲ್ಲಿ.
ಅಲ್ರಿ, ಕ್ಯಾಮ್ರಾದಾಗ ಕಾಣತೈತಿ, ಸೈಡ್ ತಗೋ, ನಿಮ್ಗೆ ತೆಗಿಯಲ್ಲ.
ಚಿಂತಕರು ಇವತ್ತು ಸಹ ಪ್ರತಿಯೊಂದು ತಾಲೂಕಿನಲ್ಲಿ ಅದಾರೆ.
ಸರಿ ಐತಲ್ಲ, ಅವ್ನು ಅವ್ನ ಕೆಲಸ ಅವ್ನು ಮಾಡತ್ತಾನೆ.
ಹೇಳೋ ತೆಗಿತಾನೆ. ನಿಂದ್ರ ಬತ್ತಿ ಮುಟ್ಕೊಂಡು
ಚುನಾವಣೆ ಮಾಡಬೇಕು ಅನ್ನೋದು ಆ ತಾಲೂಕಿನ ನಿರ್ಣಯ, ಆ ತಾಲೂಕಿನ ಜನ ನಿರ್ಣಯ ಮಾಡ್ತಾರೆ, ಆ ತಾಲೂಕಿನ ಮತದಾರ ನಿರ್ಣಯ ಮಾಡ್ತಾರೆ.
ನಮ್ಮ ತೆಗಿ ಅನ್ನೋ ನನ್ನ ಕಡೆ ಬಂತಾನೆ. ಅದು ನೀವು ಮಾಡಿ ಹಾಕೋರೆ ನೀವು ಹಾಕ್ರಿ, ನಾವೆಲ್ಲ ಡೌನ್ ಮಾಡಿಬಿಡ್ತೀವಿ.
ಅದಕ್ಕೆ ನಾ ಬಾಲಚಂದ್ರ jarkiholi ಅವರಾಗಲಿ ರಮೇಶ್ ಕತ್ತಿ ಅವರು ಹೇಳೋದಾಗ್ಲಿ ಅದು ಸೂಕ್ತ ಅಲ್ಲ.
ಅಲ್ಲ, ಹಾಕ್ರಿ ಅಣ್ಣ.
ನಿಮ್ದು ಒಂದು ನಿಮ್ದು ಒಂದು ಪೆನಲ್ ಆಗ್ತದ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ.
ಪೆನಲ್ ಅನ್ನೋದು ಪ್ರಶ್ನೆನೇ ಇಲ್ಲ. ಒಬ್ಬ ನಿರ್ದೇಶಕ ಸ್ಥಾನಕ್ಕೆ ನಾನು ಹುಕ್ಕೇರಿ ಮತಕ್ಷೇತ್ರದ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದೀನಿ. ಹದಿನೈದು ತಾಲೂಕುಗಳಿಂದ ಅವರವರು ತಮ್ಮ ನಾಮಪತ್ರಗಳನ್ನು ಸಲ್ಲಿಸ್ತಾರೆ. ಪೆನಲ್ ಅನ್ನುವಂಥ ಪ್ರಶ್ನೆ ಇಲ್ಲಿವರೆಗೆ ಬಂದಿಲ್ಲ, ಬಹುಶಃ ಬರುವುದಿಲ್ಲ.
ಸರ್, ಈಗ ನೀವು ಬೆಳಗಾವಿ ಜಿಲ್ಲೆಯಾದ್ಯಂತ ಪ್ರವಾಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ, ಹೇಳಿದ್ದೀರಿ ಹಿಂದೆ. ಇಂತಹ ಸಂದರ್ಭದಲ್ಲಿ ಡಿ ಸಿ ಅಲ್ಲ, ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಿರ್ದೇಶಕ ಸ್ಥಾನಕ್ಕೆ ಏನಾದ್ರೂ ಪ್ರಚಾರ ಪ್ರಚಾರ ಮಾಡಕ್ ಹೋಗ್ತೀರಾ ಏನು ಅಂತ ನಮ್ಮ ಪ್ರಶ್ನೆ.
ಹಿಂದೂ ಹೇಳಿದ್ರು, ಈಗ ಹೇಳಿದ್ರು, ಮುಂದೆ ಹೇಳ್ತಾರೆ. ಅದನ್ನ ಅದನ್ನ ಹೇಳಿದನ ಅದನ್ನ ಹೇಳಿದನ ಅವಶ್ಯ ಅವಶ್ಯಕತೆ ಯಾರಾದ್ರೂ ಕಂಡು ಬಂದಲ್ಲಿ, ಯಾರಾದ್ರೂ ಯಾವ ತಾಲೂಕಿನವರು ತಾವು ಬರಬೇಕು ಅನ್ನುವಂಥ ಆಹ್ವಾನವನ್ನು ಕೊಟ್ರೆ ಕೊಟ್ರೆ ಮಾತ್ರ ಹೋಗ್ತೀನಿ, ಕೊಡದೇ ಇದ್ರೆ ನಾವು
ಆ ರೀತಿ ತಮ್ಮನ್ನು ಯಾರಾದರೂ ಸಂಪರ್ಕಿಸಿದಾರ ಸರ್ ಇಲ್ಲಿವರೆಗೂ ಇಲ್ಲಿವರೆಗೂ ಬೇರೆ ಬೇರೆ ತಾಲೂಕಿನವರು?
ಯಾರು ಬಹಳ ಜನ ಸಂಪರ್ಕ ಮಾಡಿದ್ದಾರೆ, ಬಟ್ ಅದೆಲ್ಲ ಇದು ಮುಂದೆ ಹೇಳಲಿಕ್ಕೆ ಬರುವುದಿಲ್ಲ.
ಅಲ್ಲ, ಈಗಾಗಲೇ ಅವ್ರು ಹೇಳ್ತಾ ಇದಾರೆ ಹದಿನೈದರಲ್ಲಿ ಹನ್ನೊಂದು ಕ್ಷೇತ್ರಗಳನ್ನು ನಾವು ಹನ್ನೊಂದು ಮೆಂಬರ್ಗಳು ನಮ್ಮ ಜೊತೆ ಇದಾರೆ, ನಾವೇ ಅಧಿಕಾರ ಅಧಿಕಾರ
ಇಲೆಕ್ ಇಲೆಕ್ ಎಲೆಕ್ಷನ್ ಸೊಸೈಟಿಗೆ ಏನ್ ಹೇಳಿದ್ರು?
ಅಲ್ಲ, ಅವ್ರು ಹೇಳಿದ್ರು
ಅಲ್ಲ, ಎಲೆಕ್ಷನ್ ಸೊಸೈಟಿಗೆ ಏನ್ ಹೇಳಿದ್ರು? ನಮ್ಮ ಪ್ರಶ್ನೆ ಒಂದು ಉತ್ತರ ಕೊಡಲ್ಲ, ಬರೀ ನಾವು ಉತ್ತರ ಕೊಡೋದ್ರೆ ಹೆಂಗೆ ಗುದ್ದಿ ತಗೊಂಡ್ರೆ ನಮ್ಗೆ? ನಮ್ಮ ಪ್ರಶ್ನೆಗೆ ನೀವು ಒಂದ್ ಸ್ವಲ್ಪ ಉತ್ತರ ಕೊಡ್ಬೇಕು. ಎಲೆಕ್ಟ್ರಿಕ್ ಸೊಸೈಟಿಗೆ ಏನ್ ಹೇಳಿದ್ರು? ಏನ್ ಹೇಳಿದ್ರು?
ನಾವ ಗೆಲ್ತೀವಿ ಅಂತ ಹೇಳಿದ್ರು, ನಾವ ಗೆಲ್ತೀವಿ ಅಂತ
ಆ
ಮಕ್ಕೋ ಬಾಯ್
ಹೇಳಿದ್ರು.
ರಿಸಲ್ಟ್ ಏನಾಯ್ತು?
ಅಲ್ಲಿ ನಿಮ್ದಾಯ್ತು.
ನಂದು ಅಲ್ಲ, ಅದು ಜನರ ಅವ್ರು ಗೆಲ್ತಾರ ಇವ್ರು ಗೆಲ್ತಾರ ಹವಾ ಮಾಡ್ಕೊತ ಅಲ್ಲ, ಹವಾ ಮಾಡ್ಕೊತ ಹೋಗುವಂತ ಕಾಲಲ್ಲಿದ್ರು.
ಅವ್ರಿಗೆ ಮೊಬೈಲ್ ಸ್ವಲ್ಪ ಮೊಬೈಲ್ ಸೈಡಿಗೆ ತಗೋಕೆ
ಜನ ಶಾಣೆ ಅದಾರ, ಮತದಾರ ಶಾಣೆ ಅದಾರ. ಯಾರ ಕಡೆ ಸಂಸ್ಥೆ ಕೊಟ್ಟರೆ ಸರಿ ಐತೆ ಅನ್ನೋದ್ರ ಬಗ್ಗೆ, ತಾಲೂಕಿನಲ್ಲಿ ಯಾರು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ, ಜಿಲ್ಲೆಯಲ್ಲಿ ಯಾರು ಕೊಟ್ಟರೆ ಸರಿ ಆಗ್ತೈತೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ. ಬಹಳ ಶಾಣೆ ಅದಾರ ಜನ. ಈಗ ನನ್ನಷ್ಟು ನಾನು ಬರ್ತಾವೋ ಅವರು ಅವರು ಬರ್ತಾವೋ ಅಂತ ಹೇಳಿದ್ರಿಗೆ ಅರ್ಥ ಇಲ್ಲ. ಬಹಳ ಶಾಣೆ ಅದಾರ, ಜನ್ಮಿಷ್ಠ ಅದಾರ. ಮತ್ತೆ ಎಜುಕೇಶನ್ ಅನ್ನೋದು ಇವತ್ತು ಪ್ರತಿಯೊಬ್ಬರು ಮನ್ಯಾಗ ಐತಿ. ಯಾರಿಗೆ ಹಾಕಿದ್ರೆ ಸರಿ ಏನು ಅನ್ನೋದು.
ಮಾಮ ಅವ್ರಿಗೆ ಸ್ವಲ್ಪ ಸೈಡ್ ಸರಾತಿ.
ಮತ್ತೆ ಈಗ ಬೆಳಗಾವಿ ಜಿಲ್ಲೆ ದುಡ್ಡು ಇಲ್ಲಿ ಐತಿ. ಈ ಬ್ಯಾಂಕಿಗೆ ಏನ್ರ ಆದ್ರೆ ಇವತ್ತು ಐವತ್ತು ಲಕ್ಷ ಜನ ಬೀದಿ ಮೇಲೆ ಬರ್ತಾರೆ. Your kind information, direct and indirectly, direct and indirectly ಐವತ್ತು ಜನರ ಸಂರಕ್ಷಣೆ ಮಾಡುವಂತ ಈ ಒಂದು ಬ್ಯಾಂಕು ಇವತ್ತು ದಿವಸ ಇದಕ್ಕೆ ಸ್ವಲ್ಪ ಏನಾದರೂ ತೊಂದರೆ ಆದರೆ ಐವತ್ತು ಲಕ್ಷ ಕುಟುಂಬ ಇವತ್ತು ದಿವಸ ದಾರಿಗೆ ಬರುವಂತ ಪ್ರಸಂಗ ಬರ್ತದೆ.
ಸರ್ ಸರ್ ಈಗ ಈಗ ಕಾಳಜಿ ಇದೆ ನಿಮಗೆ, ಬ್ಯಾಂಕ್ ಉಳಿಬೇಕು, ಬ್ಯಾಂಕ್ ಅನ್ನ ಸದೃಢಗೊಳಿಸಬೇಕು ಅನ್ನೋ ಕಾಳಜಿ ಇದೆ.
ಅದು ಚಿಂತನೆ ಮಾಡ್ತಾರೆ. ಬಹುಶಃ ಜಿಲ್ಲಾ
ಅಂತ ಸಂದರ್ಭದಲ್ಲಿ ಬ್ಯಾಂಕ್ ಅನ್ನ ಉಳಿಸ್ಲಿಕ್ಕೆ ತಾವಿಗೆ ನಿರ್ದೇಶಕ ಸ್ಥಾನ ಆಗ್ಬೇಕು, ಅಧ್ಯಕ್ಷರಾಗಬೇಕು ನಿಮ್ಮವರೇ ಅಂತೇಳಿ ಒಂದು ಏನಿದೆ, ಅದಕ್ಕೆ ತಾವು ಲೀಡರ್ಶಿಪ್ ತಗೋತೀರಾ ಅಂತ.
ಅವಶ್ಯಕತೆ ಇಲ್ಲ.
ಲೀಡರ್ಶಿಪ್ ತಗೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ.
ಅಲ್ಲ, ಕಾಳಜಿ ಇದ್ದವ್ರು ಮುಂದೆ ಬರಬೇಕಲ್ಲ.
ಅಲ್ಲಲ್ಲ, ಒಂದು ನಿಮಿಷ. ಪ್ರಜಾರಂಗ ವ್ಯವಸ್ಥೆಯಲ್ಲಿರ್ತಕ್ಕಂಥ ಸಾರ್ವತ್ರಿಕ ಚುನಾವಣೆಗೆ ಲೀಡರ್ಶಿಪ್ ಅವಶ್ಯಕತೆ ಇರ್ತದೆ. ಅಲ್ಲಿ ಎಜುಕೇಟೆಡ್ ಇರ್ತಾರೆ, ನಾನ್ ಎಜುಕೇಟೆಡ್ ಇರ್ತಾರೆ. ಬಟ್ ಇವತ್ತಿನ ದಿವಸ ಒಂದು ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಯಾರ್ದು ಲೀಡರ್ಶಿಪ್ ಅವಶ್ಯಕತೆ ಇರುವುದಿಲ್ಲ. ಅವ್ರವ್ರ ತಾಲೂಕ, ಅವ್ರವ್ರ ಸೊಸೈಟಿಗಳು, ಅವ್ರವ್ರ ಜನರ ದುಡ್ಡು ಈ ಬ್ಯಾಂಕ್ನಲ್ಲಿದ್ದಂಥ ಸಂದರ್ಭದಲ್ಲಿ ಅಥವಾ ಸಾಲ ಇಲ್ಲಿ ಕೊಟ್ಟಂಥ ಸಂದರ್ಭದಲ್ಲಿ ಬ್ಯಾಂಕ್ ಸರಿ ಇದ್ರೆ ಸೊಸೈಟಿ ಸರಿ ಇರ್ತಾವ, ಸೊಸೈಟಿ ಸರಿ ಇದ್ರೆ ಬ್ಯಾಂಕ್ ಸರಿ ಇರ್ತದೆ. ಆ ಒಂದು ನಿಟ್ಟಲ್ಲಿ ಒಂದು ದಿವಸ ಯಾರು ಲೀಡರ್ಶಿಪ್ ಇಲ್ಲದೆ ಅವರೇ ಒಳ ವೈಯಕ್ತಿಕವಾಗಿ ಮತದಾರನೇ ಚಿಂತನೆ ಮಾಡಿ ಸರಿಯಾದ ವ್ಯಕ್ತಿಗೆ ಮತ ಹಾಕ್ತಾನೆ, ಅದಕ್ಕೆ ಲೀಡರ್ ಲೀಡರ್ಶಿಪ್ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತು ನನ್ನ ಅನಿಸಿಕೆ.
ಸರ್ ಈಗ
ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಮಾತಾಡ್ತಾರ, ನಮ್ಮ ರಿಸಲ್ಟ್ ಏನಾದ್ರು ಹನ್ನೊಂದನೇ ತಾರೀಕಿಗೆ ನೋಡಿ, ಹತ್ತೊಂಬತ್ತನೇ ತಾರೀಕುವರೆಗೂ ಕಾಯೋದು ಬೇಡ ಅಂತ ಹೇಳ್ತಾರೆ. ಹನ್ನೊಂದನೇ ತಾರೀಕಿಗೆ ನಮ್ಮ ರಿಸಲ್ಟ್ ಗೊತ್ತಾಗತ್ತೆ, ಹತ್ತೊಂಬತ್ತನೇ ತಾರೀಕುವರೆಗೂ ಕಾಯೋದು ಬೇಡ, ನಾವೇ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ತಾವು ಏನ್ ಹೇಳ್ತಾರೆ? ಯಾಕಂದ್ರೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ತಾವು ಅಧ್ಯಕ್ಷರಾಗಿದ್ದಂಥವ್ರು
ಹೌದು, ಅವ್ರು ಅವ್ರು ಹೇಳಿರ್ಬೋದು, ಅದಕ್ಕೆ ಅವ್ರು ಹೇಳಿರ್ಬೋದು, ಅದಕ್ಕೆ ನಾವು ಉತ್ತರ ಕೊಡುವಂತ ಅವಶ್ಯಕತೆ ನನಗಿಲ್ಲ.
ಅಲ್ಲ, ಇಪ್ಪತ್ತೈದು ವರ್ಷದಿಂದ ನಿಮ್ಮ ಕೈಯಲ್ಲಿತ್ತು ಡಿ ಸಿ ಸಿ ಬ್ಯಾಂಕ್, ಕೈ ತಪ್ಪಾಗುತ್ತಾ?
ಇವತ್ತಿಗೂ ನಮ್ಮ ಕಡೆನೇ ಐತಿ, ನನ್ನ ಕೈಯಾಗಿತ್ತು ನಿನ್ನ ಕೈಯಾಗಿತ್ತು, ಅದು ನಮ್ಮಪ್ಪ ಮಣಿ ಆಸ್ತಿ ಅಲ್ಲ, ಅವರಪ್ಪ ಮಣಿ ಆಸ್ತಿನೂ ಅಲ್ಲ.
ಹ್ಮ್
ಇದು ನಮ್ಮಪ್ಪನ ಮಣಿ ಆಸ್ತಿನೂ ಅವರಪ್ಪನ ಮಣಿ ಆಸ್ತಿನೂ ಅಲ್ಲ. ಇನ್ನೂ ತನಕ ನಮ್ಮ ನಮ್ಮ ಜಿಲ್ಲೆಯ ಜನರ ಕೈಯಾಗೈತಿ. ಹಿಂದೂ ಇತ್ತು, ಈಗೂ ಐತಿ, ಮುಂದೂ ಜಿಲ್ಲೆ ಜಿಲ್ಲೆಯ ಜನರ ಕೈಯಾಗನೇ ಇರ್ತದೆ.
ಈಗ
ಅದ್ರ ಎರಡು ಮಾತಿಲ್ಲ.
ಸರ್ ಈಗ ಸರ್ ಈಗ ಸರ್ ಈಗ ಸರ್
ಈಗ ಹುಕ್ಕೇರಿ ಫಲಿತಾಂಶ ಸರ್, ಒಂದ್ ಸೆಕೆಂಡ್ ಸರ್, ಹುಕ್ಕೇರಿ ಫಲಿತಾಂಶ ಡಿ ಸಿ ಸಿ ಬ್ಯಾಂಕ್ನಲ್ಲೂ ಪುನರಾವರ್ತನೆ ಆಗುತ್ತಾ ಅಂತ.
ಅದನ್ನು ಜಿಲ್ಲೆಯ ಜನತೆ ನಿರ್ಣಯ ಮಾಡಬೇಕು, ನಾನು ಮಾಡೋಕ್ಕಾಗಲ್ಲ. ಜಿಲ್ಲೆಯ ಜನ ನಿರ್ಣಯ ಮಾಡಬೇಕು.
ಸರ್, ಈಗ ಕೋಆಪರೇಟಿವ್ನಾಗ ಈಗ ಪ್ಯಾನಲ್ ವೈಸ್
ಸರ್ ಈಗ ಬೆಲ್ಲ ಸರ್
ಅವ್ನು ಸರಿ ಸರಿ ಏ ಮಕಂದರ್ ಸರ್
ಎಲೆಕ್ಷನ್ ಕಂಟೆಸ್ಟ್ ಮಾಡೋದು ಈಗ ಸ್ಟಾ- ಇದೆ. ಈಗ ತಾವು ಪ- ಆತರ ಏನಾದ್ರು ಅವಶ್ಯಕತೆ ಬಿದ್ರೆ ಪ್ಯಾನಲ್ ಮಾಡ್ತೀರಿ ಆಫ್ಟರ್ ಹನ್ನೊಂದು ತಾರೀಕು ನಂತರ?
ಅಲ್ಲಲ್ಲ, ಅಲ್ಲಿ
ಅವಶ್ಯಕತೆ ಬಿದ್ರ
ಹಾ ಅವಶ್ಯಕತೆ ಹ್ಮ್ ಬಹುಶಃ ಅವಶ್ಯಕತೆ ಬೀಳುವುದಿಲ್ಲ ಅಂತ ನನ್ನ ಅನಿಸಿಕೆ.
ಬಿದ್ರೆ ಪ್ಯಾನಲ್ ಅದು
ಯಾಕೆ ಇನ್ನೂ
ಸರ್ ಈಗ
ಅಲ್ಲ ಸರ್, ಈಗ
ಇತಿಹಾಸದಲ್ಲಿ ಇನ್ನು ಇಷ್ಟುವರೆಗೆ
ಸರ್ ಈಗ
ಎರಡು ಪೆನಲ್ ಆಗ್ಲೇಬೇಕು ಒಂದು ಚುನಾವಣೆ.
ಮೆಹಬೂಬ ತರಿ ಕಂಪ್ಲೀಟ್ ಆಗ್ಬೇಕು.
ಒಂದು ಅವ್ರು ಮುಗಿಸಲ್ಲ. ಈಗ ಇಲ್ಲಿವರೆಗೆ ನಾನು ಹತ್ತೊಂಬತ್ ನೂರ ಎಂಬತ್ತಾರರಿಂದ ನಾ ಇಲ್ಲಿ ಇದ್ದೀನಿ. ಇದು ನಾನು ನಾಮಪತ್ರ ಸಲ್ಲಿಸಿರೋದು ಒಂಬತ್ತನೇ ಬಾರಿ. ಈಗ ಎಂಟು ಸಲ ನಾಮಪತ್ರ ಸಲ್ಲಿಸಿ ಆಯ್ಕೆ, ಸಾರಿ, ಒಮ್ಮೆ ಮೊದಲನೇದು ಒಮ್ಮೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಒಮ್ಮೆ ನಾಮಪತ್ರ ಸಲ್ಲಿಸಿದ್ದೀನಿ. ಅವಾಗ ಚುನಾವಣೆಯಾಗಿ ಆಯ್ಕೆ ಬಂದೀನಿ. ಅದರ ನಂತರ ಏಳು ಸಲ ನಾನು ಚುನಾ ನಾಮಪತ್ರ ಸಲ್ಲಿಸಿದ್ರೆ ಅವಿರೋಧವಾಗಿ ಆಯ್ಕೆಯಾಗಿ ಬಂದೀನಿ. ಇವತ್ತು ಸಲ್ಲಿಸಿದ್ದು ನಾವು ಒಂಬತ್ತನೇ ಬಾರಿಗೆ. ಈ ಒಂದು ಸಂದರ್ಭದಲ್ಲಿ ಇಲ್ಲಿವರೆಗೆ ಪೆನಲ್ ಅನ್ಕಿ ನಮ್ಮ ಜಿಲ್ಲೆಯಲ್ಲಿ ಆಗಿಲ್ಲ, ಅದರ ಅವಶ್ಯಕತೆ ಕಂಡು ಬಂದಿಲ್ಲ
ನಿಮ್ಮ ವಿರುದ್ಧ ಯಾರು?
ಸರ್ ಈಗ ಬೆಲ್ಲ ಬೆಲ್ಲ
ವಿರೋಧಿ ಯಾರು? ನಿಮ್ಮ ಅಪೋಸಿಟ್ ಯಾರು?
ನನಗೆ ಗೊತ್ತು.
ಸರ್ ಈಗ
ಇಲ್ಲಿವರೆಗೂ ಅವಿರೋಧ ಆಗಿ ಆಯ್ಕೆ ಹಾಕೊಂಡ್ ಬರ್ತಿದ್ವಿ. ಈ ಸರಿ ಚುನಾವಣೆ ನಡೆಯುತ್ತಾ ಹುಕ್ಕೇರಿ ಮತ?
ಹೌದು ಹೌದು ಹೌದು, ಬಹುಶಃ ನನಗೆ ಅದ್ರ ಬಗ್ಗೆ ನನ್ನ ಗಮನದಲ್ಲೂ ಇಲ್ಲ. ಚುನಾವಣೆ ನಡೆದ್ರೂ ಅದನ್ನು ನಾವು ಅದಕ್ಕೆ ಸಿದ್ಧರಿದ್ದೀವಿ, ಅವಿರೋಧ ಆದ್ರೂ ಸಹಿತ ಸಿದ್ಧರಿದ್ದೀವಿ. ಜನಸೇವೆಯನ್ನ, ಸಹಕಾರಿ ಕ್ಷೇತ್ರವನ್ನ, ಬ್ಯಾಂಕನ್ನ, ಸೊಸೈಟಿಯನ್ನ, ಜಿಲ್ಲೆಯ ರೈತಾಪಿ ವರ್ಗದವನ್ನ ಉಳಿಸೋದೊಂದೇ ನಮ್ಮ ಕೆಲಸ ಕಾರ್ಯ.
ನೀವು ಅಧ್ಯಕ್ಷರಾಗಿ ಕೆಳಗಿಳಿದ ಮೇಲೆ ನಾವು ಎರಡ್ನೂರು ಕೋಟಿ ಲಾಭ ಮಾಡಿದೀವಿ ಇಲ್ಲಿ ಬ್ಯಾಂಕಿಗೆ.
ಠೇವಣಿ
ಡಿಪಾಸಿಟ್ ಆಯ್ತು.
ಏ ಡಿಪಾಸಿಟ್ ಹೆಚ್ಚಾಗಿತ್ತು
ಠೇವಣಿ ಹೆಚ್ಚಾಗಿದೆ,
ಹಾ,
ಏನಿಲ್ಲ, ಎರಡು ಕೋಟಿ ಲಾಭ ಮಾಡೋ ಪ್ರಶ್ನೆ ಬರೋದಿಲ್ಲ.
ಠೇವಣಿ ಹೆಚ್ಚಾಗಿದೆ,
ಮಕ್ಕು ಬಾಯ್
ಪ್ರಕಾರ ಹಾ ಡಿಪಾಸಿಟ್
ಠೇವಣಿ
ಗೌಡ್ರ
ಅವರು ಡಿಫಾಲ್ಟರ್ ಆಗ್ಯಾರ.
ಅದು ಅಂಕಿ ಅಂಶ ತಗೊಂಬರ್ರಿ, ನಾನು ಬರ್ತೀನಿ.
ಗೌಡ್ರ ಸರಿ ಸರಿ ಅವಂಗ.
ಸುಳ್ಳು ಹೇಳ್ಕೊತ ಹೋಗ್ತಾ ಈಗ ನಾವು ನಾನು ಒಂದು ಅದ್ರ ಬಗ್ಗೆ ಬೇಡ. ಅವ್ರು ಯಾರು ಹೇಳ್ತಾರೋ ಅವ್ರಿಗೆ ಅಂಕ ಅಂಶ ತಗೊಂಡ ಅನ್ನೋದ್ರ ಬಗ್ಗೆ ವಿವರಣೆ ಕೊಡ್ತೀನಿ ನಾನು.
ಸರ್, ಈಗ ಒಂದು ಪೆನಲ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ನಿಮ್ಮ ಅಪೋಸಿಟ್ ಗ್ರೂಪ್ ಏನಿದೆ, ಒಂದು ಪೆನಲ್ ಮಾಡ್ಕೊಂಡು
ನನ್ನ ಅಪೋಸ್ ಯಾರು ಇಲ್ಲ, ಅದು ನೀ ಹುಡ್ಸಾಕತ್ತಿದಿ, ಅದು ನಿನ್ನ ಅಪೋಸಿಷನ್ ಪೆನಲ್. ನನ್ನ ಅಪೋಸಿಷನ್ ಯಾರು ಇಲ್ಲ, ನಿನ್ನ ಅಪೋಸಿಷನ್ ಪೆನಲ್ ಯಾರ್ದಾರ ನನ್ಗ?
ಸರ್ ಆಗಲ್ಲ ಸರ್, ಸರ್ ಆಗಲ್ಲ.
ಅಲ್ಲ, ಈಗ ಅವರು ಏನಂತಂದ್ರೆ ಈಗ ಸತೀಶ್
ಒಂದ್ ಪ್ಯಾನಲ್ ರಚನೆ ಆಗಿದೆ. ಕೇಳ್ತಾ ಇದೀವಿ ನಾವು, ಟಾರ್ಗೆಟ್ ಮಾಡ್ತಾ
ಒಂದ್ ಪ್ಯಾನಲ್
jarkiholi ಜೊತೆಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಸೇರಿದಂತೆ ಕೆಲವರು ಪೆನಲ್ ಅನ್ನ ಮಾಡ್ಕೊಂಡು ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಇಲ್ಲ, ತಮ್ಯಾಗ ಇದು ಮಾಡಕ್ ಹೋಗ್ಬಿಡಿ. ನಮ್ದು ಪ್ರಶ್ನೆ ಅಷ್ಟೇ, ನೀವು ಪ್ರಶ್ನೆ ಪ್ರಶ್ನೆಯಾಗಿ ಅರ್ಥ ಮಾಡ್ಕೊಳ್ಳಿ ಬಂದ್ರೆ ನಮ್ಮ ಮೇಲೆ ಟಾರ್ಗೆಟ್ ಮಾಡಕ್ ಹೋಗ್ಬೇಡಿ.
ತಾವು ಏಕಾಂಗಿಯಾಗಿ.
ನಾವು ನೋಡ್ರಿ, ನಾನು ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತಾ ಇದ್ದೀನಿ, ನನ್ನ ವಿರೋಧವಾಗಿ ಪೆನಲ್ ಆಗಲಿ ಮತ್ತೊಂದಾಗಲಿ ಇನ್ನೊಂದಾಗಲಿ ಇಲ್ಲ ಅಂತ ನಾ ಭಾವಿಸ್ಕೊಂಡು ನಾ ಚುನಾವಣೆಗೆ ಸ್ಪರ್ಧೆ ಮಾಡಾಕತ್ತೀನಿ, ಸ್ಪರ್ಧೆ ಮಾಡ್ತೀನಿ, ಆಯ್ಕೆಯಾಗಿ ಬರ್ತೀನಿ.
ಅಲ್ಲ, ಈಗ ನಿಮ್ಮನ್ನ ನಿಮ್ ಜೊತೆಗೆ ಎಷ್ಟು ಜನ ಬರ್ಬೋದು ಅಂತ ನಿಮ್ಮ ನಿಮ್ ಜೊತೆಗೆ?
ಹ? ಅಲ್ಲ, ನಮ್ಮ ನಾವು ನಾವು ಒಬ್ಬ ಬರ್ತಾನೆ, ನನ್ನ ನನ್ನ ಜೊತೆಗೆ ನಮ್ಮ ಸಮಾನ ಮನಸ್ಕರು ಬಹಳ ಜನ ಬರ್ತಾರ.
ಸರ್ ಈಗ ಇನ್ನೊಂದು
ಅಲ್ಲ,
ಅಲ್ಲ, ಆ ಒಂದು ಸಂಖ್ಯೆ
ಸರ್
ಫೈನ್ ಮಾಡಿದ್ದೀರ
ಬೇಕಲ್ಲ.
ಸರ್ ಈಗ ಇನ್ನೊಂದು ಸರ್
ಅಂತ ಸರ್, ಸಮಾನ ಮನಸ್ಸು ಎಷ್ಟು ಜನ ಅದ ಅಂತ ಫೈನ್. ಯಾಕಂದ್ರೆ ಇರೋದು ಹದಿನಾರು ಸ್ಥಾನ, ನೀವು ಅಧ್ಯಕ್ಷ ಆಗ್ಬೇಕಾದ್ರೆ ಒಂಬತ್ತು ಸ್ಥಾನ ಬೇಕು.
ಹೌದು. ಹ್ಮ್ ನಾ ಅಧ್ಯಕ್ಷ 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 ಆಕಾಂಕ್ಷಿ ನಾನಲ್ಲ.
ಈಗ ನೀವು ಯಾರ್ಯಾರ ಬೇರೆದವ್ರು ನೀವು ಮಾಡ್ಬೇಕಾದ್ರೆ
ಯಾಕಂದ್ರೆ ನಲವತ್ತು ವರ್ಷ ಮಾಡಿದೀನಿ, ನಲವತ್ತು ವರ್ಷ ಮಾಡಿದೀನಿ. ರೈತರ ಏನು ಸಾಲ ಮನ್ನಾದಲ್ಲಿ ಅತಿ ಹೆಚ್ಚಿನ ಅನುಕೂಲತೆ ನಮ್ಮ ಜಿಲ್ಲೆಗೆ ಇವತ್ತು ದಿವಸ ಸಾಲ ಮನ್ನಾದಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಸಾಲ ಮನ್ನಾದ ಲಾಭ ತಗೊಂಡಂತ ನಮ್ಮ ಜಿಲ್ಲೆಯ ರೈತರು ಬಹುಶಃ ಮೂರ್ ಲಕ್ಷ ಎಂಬತ್ತೊಂದು ಸಾವಿರ ಜನ ರೈತರಿಗೆ ಸರ್ ಸರ್ನ ಮೂರ್ ಸಾವಿರದ ನಾಲ್ಕುನೂರು ಕೋಟಿವರೆಗೆ ಸಾಲ ಮನ್ನಾ ಆಗಿದೆ. ಅದ್ರ ಜೊತೆಗೆ ಇವತ್ತು ನಾಲ್ಕು ಲಕ್ಷ ಐವತ್ತ ಎಂಟು ಸಾವಿರ ಜನರಿಗೆ ಮೂರ್ ಸಾವಿರದ ಆರ್ನೂರು ಕೋಟಿ ಸಾಲ ವಿತರಣೆ ಮಾಡಿದ್ದೀವಿ ಶೂನ್ಯ ಬಡ್ಡಿ ದರದ್ದು. ಆ ಸಂತೃಪ್ತಿ ನನಗೈತಿ. ಮುಂದೆ ಬರುವಂತ ದಿನಮಾನಗಳಲ್ಲಿ ಆಡಳಿತ ಆಡಳಿತ ಮಂಡಳಿ ಇದೇ ನಿಟ್ಟಿನಲ್ಲಿ ನಡ್ಕೊಂಡು ಹೋಗ್ಬೇಕು, ರೈತರ ಹಿತವನ್ನ ಕಾಪಾಡಬೇಕು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲಾ ಸೌಲಭ್ಯಗಳನ್ನ ಅವ್ರ ಮನೆಗೆ ಹೋಗಿ ತಲುಪಿಸುವಂತ ಕೆಲಸ ಮಾಡ್ಬೇಕು.
ಸರ್ ಈಗ ಸರ್ ಈಗ ಬ- ಬೆಲ್ಲ
ಅವರು ಜೊಲ್ಲೆ ಅವರು ಎಷ್ಟು ಬ್ಯಾಂಕಲ್ಲಿ ಎಷ್ಟು ಡಿಪಾಸಿಟ್ ಮಾಡಿದ್ದಾರೆ, ಅದೇ ಎರಡ್ನೂರು ಕೋಟಿ ರೂಪಾಯಿ ಹೆಚ್ಚಾಗಿದೆ ಅಥವಾ ಹೆಚ್ಚಿಗೆ ಅಂತ ಇಟ್ಟಿದ್ದಾರೆ?
ನನಗೆ ಅವ್ರು ಮಾಡಿದ್ದು ಗೊತ್ತಿಲ್ಲ, ಅವ್ರು ತಗೊಂಡದ್ದು ಗೊತ್ತಿಲ್ಲ.
ಇಲ್ಲ, ಯಾಕಂದ್ರೆ ಪದೇ ಪದೇ ಹೇಳ್ತಾ ಇದಾರೆ ಅವ್ರು ಜಾಸ್ತಿ ಆಗಿದೆ ಅಂತ ಹೇಳಿ.
I am not account officer of this bank.
ಇಲ್ಲ, ನೀವು ಯಾಕಂದ್ರೆ ಅಧ್ಯಕ್ಷ ಆದಂತವ್ರು ನಿಮ್ಗೆಲ್ಲ ಮಾಹಿತಿ ಇರತ್ತೆ ಇಲ್ಲಿ.
ಅದ್ರ ಬಗ್ಗೆ ನಾ ಮಾಹಿತಿ ತಗೊಂಡಿಲ್ರಿ. ಯಾಕಂದ್ರೆ ಮತ್ತೆ ಇನ್ನೊಂದು ಹೇಳ್ತೇನೆ, ಬ್ಯಾಂಕಿಂದ ಒಂದು ಗೌಪ್ಯತೆ ಅದನ್ನ ತಮ್ಮ ಗಮನಕ್ಕೆ ತರ್ತೀನಿ. ಯಾರು ಇಟ್ರು, ಯಾರು ತಕ್ಕೊಂಡ್ರು, ಯಾರು ಸಾಲ ತಕ್ಕೊಂಡ್ರು ಅನ್ನೋದ್ರ ಬಗ್ಗೆನೂ ಬಹಿರಂಗ ಪಡಿಸೋದು ಬ್ಯಾಂಕಿನ ಒಂದು ವರ್ಚಸ್ಸಿಗೆ ಸರಿ ಧಕ್ಕೆ ತರ್ತದೆ. ಇಟ್ಟರು ಇಟ್ಟದ್ದು ಹೇಳಿದ್ರು ಅದು ಧಕ್ಕೆ ತರ್ತದೆ. ಒಂದು ಬ್ಯಾಂಕು ತನ್ನದೇ ಆಗಿರ್ತಕ್ಕಂಥ ಒಂದು ಗೌಪ್ಯತೆಯನ್ನು ಕಾಪಾಡೋದ್ರ ಮುಖಾಂತರ ಜನರ ಗ್ರಾಹಕರ ಸೇವೆ ಮಾಡೋದು ತನ್ನ ಕೆಲಸವನ್ನು ತಾನು ಮಾಡ್ತದೆ.
ತಾವು ಒಂದ್ ಮಾತು ಹೇಳಿದ್ರಿ, ಒಂದು ಒಂದು ಇಂಟರ್ವ್ಯೂದಲ್ಲಿ ಒಂದ್ ಮಾತು ಹೇಳಿದ್ರಿ, ಬೀರೇಶ್ವರ ಬ್ಯಾಂಕಿನ ದುಡ್ಡು ತಂದು ಇಟ್ಟಿದಾರ, ಆ
ಸರ್ ಈಗ ಬಾಗೇವಾಡಿ
ಹ್ಮ್
ಒಂದು ಕಾರಣಕ್ಕಾಗಿ ದುಡ್ಡು ನಮ್ ಜಾಸ್ತಿ ಆಗೈತೆ ಅವ್ನಿಗೆ, ಆ ಕಾರಣಕ್ಕಾಗಿ ಅವ್ನು ಹಂಗ್ ಮಾತಾಡ್ತಾ ಇದ್ದಾನೆ ಅಂತ ಹೇಳಿ ಆ ಒಂದು ಕಾರಣಕ್ಕಾಗಿ ನಾವು ಪ್ರಶ್ನೆ ಮಾಡಿದ್ವಿ ಅಷ್ಟೇ.
ಹ್ಮ್ ಅಲ್ಲಿಂದ ಏನಿಲ್ಲ, ಇಲ್ಲ. ಹ್ಮ್
ಸರ್ ಈಗ ಬೆಲ್ಲದ ಬಾಗೇವಾಡಿ ರಾಮ ಅಥಣಿ ಲಕ್ಷ್ಮಣ ಒಂದಾಗ್ಬೇಕಂತ ನಿಮ್ಮ ಅಭಿಮಾನಿಗಳು ಬಂದ್ರು.
ಜನರ ಜನರ ಅಭಿಪ್ರಾಯ ಐತಿ, ಒಂದ್ ಅದೀವು ಒಂದ್ ಅದೀವು ಮತ್ತಿನ್ ಹೆಂಗ್ ಒಂದ್ ಆಗ್ಬೇಕು ನಮ್ಗೆ ಗೊತ್ತಿಲ್ಲ. ಇಬ್ರು ಕೂಡ ಹೆಗಲ್ ಮ್ಯಾಗ ಕೈ ಕೇಕ್ ಹಾಕೊಂಡ್ ಬರ್ಬೇಕು ಗೊತ್ತಿಲ್ಲ.
ಇಲ್ಲ ಕುಡಿಲಿ, ಅಲ್ಲಿ ಕುಡಿದು ನೋಡಿಲ್ಲ ಈಗ ಅಂತ ಹೇಳಿ ನಿಮ್ಮ ಅಭಿಮಾನಿಗಳ ಡಿಮಾಂಡ್ ಮಾಡ್ತಾ ಇದ್ದಾರೆ
ಅಲ್ಲ, ಚುನಾವಣೆ ಕೊಡ್ಬೇಕು ನೀವು ಪೂರ್ತಿ ವೈಯಕ್ತಿಕ
ಇಲ್ಲ ಬರುವಂತ
ಚುನಾವಣೆದೊಳಗ.
ಅಂದ್ರೆ ಚುನಾವಣೆ ಕೂಡಿ ಮಾಡ್ಬೇಕಂತ.
ಅಲ್ಲ, ಈಗ ಪ್ರಕ್ರಿಯೆ ಪ್ರಾರಂಭ ಆಗ್ಯದ, ಬರುವಂತ ದಿನಮಾನಗಳಲ್ಲಿ ಅದನ್ನ ಅವಲೋಕನ ಮಾಡೋದು.
ಅಲ್ಲ, ಇನ್ ಟೈಮ್ ಇಲ್ಲಲ್ಲ
ಸರ್, ಈಗ ಬೇರೆದವ್ರ ಕೈಯಾಗ ಬ್ಯಾಂಕ್ ಸಿಕ್ಕರೆ ದಿವಾಳಿ ಆಗುತ್ತೆ ಅನ್ನುವಂಥದ್ದು ನೀವೇ ಕೂಡ ಹೇಳಿದ್ರಿ, ಬ್ಯಾಂಕ್ ದಿವಾಳಿ ಆಗುವಂತ ಸಾಧ್ಯತೆ.
ಹಾ, ಹೌದು. ಈಗ ಮತ್ತೆ ತೊಂಬತ್ತಾರಾಗ ಏನಾಗಿತ್ತು? ತೊಂಬತ್ತಾರಾಗ ಏನಾಗಿತ್ತು? ಬ್ಯಾಂಕಿನ ಇತಿಹಾಸ ತೆಗೆದು ನೋಡ್ರಿ, ಯಾಕಂದ್ರೆ ಬ್ಯಾಲೆನ್ಸ್ ಶೀಟ್ ನೋಡ್ರಿ, ಬ್ಯಾಲೆನ್ಸ್ ಶೀಟ್ ಏನೈತಿ ನೋಡ್ರಿ. ಬ್ಯಾಂಕ್ ಇವತ್ತು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಪಗಾರ ಕೊಡಕ್ ರೊಕ್ಕ ಇದ್ರಂಗಿಲ್ಲ, ಮುಚ್ತು, ನಮ್ ದುಡ್ಡು ಕೊಡ್ರಿ, ನಮ್ ದುಡ್ಡು ಕೊಡ್ರಿ ಅನ್ನುವಂತ ಜನ ಬಂದು ನನಗೆ ಹಚ್ಚಾರ. ಫಾರ್ ಎಕ್ಸಾಂಪಲ್, ಈ ಬಸವೇಶ್ವರ ಬ್ಯಾಂಕ್ ಇದೆ, ಬಸವೇಶ್ವರ ಬ್ಯಾಂಕ್ ಬೆಲ್ಗಾಮ್ದು, ಕತ್ತಿ ಶೆಟ್ಟರ ಚೇರ್ಮನ್ ಇದ್ರು. ಅವರ ನನಗೆ ಫೋನ್ ಮಾಡ್ರು, ಈ ಬ್ಯಾಡಪ್ಪ ನಿಮ್ ಬ್ಯಾಂಕ್ ಏನೋ ಮುಚ್ಚಾಕತೈತೆ ಅಂತ ನಮ್ ದುಡ್ಡು ನಮ್ಗೆ ಕೊಡ್ರತ್ತಂದ್ರು. ಅವಾಗ ಕೊಡ್ರತ್ತಂದಾಗ ಇಲ್ರಿ ಅನ್ನೋರು ನಮ್ಮ ಮನೆಗೆ ಬಂದ್ ಭೇಟಿ, ಅವ್ರ ಮನೆಗೆ ಹೋದ್ನಿ ನಾನು. ಜವಾಬ್ದಾರಿ ನಾನು ಆಸ್ತಿ ಬರ್ಕೊಡ್ತೇನೆ, ಅದ್ರ ದಯಮಾಡಿ ಪರಿಸ್ಥಿತಿ ಸರಿ ಇಲ್ಲ ಕೇಳಬೇಡ್ರಿ, ಕೊಡ್ತೀನಿ. ಬಟ್ ಅದೇ ದುಡ್ಡನ್ನ ನನ್ನ ಮ್ಯಾಗ ಭರೋಸೆ ಮ್ಯಾಗ ಬಿಟ್ರು. ಹಂತ ಹಂತವಾಗಿ ಪ್ರಗತಿ ಮುಖಾಂತರ ಎರಡ್ ಸಾವಿರದ ಐದು ಆರರಲ್ಲಿ ಲಾಭ ಮಾಡಿದ್ವಿ ಬ್ಯಾಂಕಿಂದು. ಮತ್ತೆ ಏಳನೇ ಎರಡ್ ಸಾವಿರದ ಆರು ಏಳರಲ್ಲಿ ಅವ್ರ ದುಡ್ಡನ್ನು ಅವ್ರು ತಿರುಗಿ ಕೊಟ್ಟಿದ್ದೀವಿ. ಅದೇನೋ ಭರವಸೆ ಇರುತ್ತೆ ಜನರಲ್ಲಿ. ಅದು ದಿವಾಳಿ ಆದ ತಕ್ಷಣ ಮತ್ತೆ ನಾವು ಬಂದು ಅದು ಸರಿ ಮಾಡಿದ್ವಿ. ಅವಾಗ ಯಾರು ಅಧ್ಯಕ್ಷರಾಗಂದ್ರೆ ಆಗ್ಲಿಲ್ಲ. ಈಗ ನಾನು ಮಾಡ್ರು, ನಾ ಆದ್ವಿ. ಮತ್ತೆ ಸಿಬ್ಬಂದಿಯ ಸಹಕಾರ, ಮತ್ತ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಪಕ್ಷಾತೀತವಾಗಿ ಎಲ್ಲಾ ರಾಜಕೀಯ ಹಿರಿಯರ ಒಂದು ಸಹಕಾರ, ಮಾರ್ಗದರ್ಶನದಲ್ಲಿ ಸಂಸ್ಥೆ ಬೆಳೆದಿದೆ, ಉನ್ನತ ಮಟ್ಟಕ್ಕೆ ಬೆಳೆದಿದೆ. ಇನ್ನೂ ಉನ್ನತವಾಗಿ ಕೆಲಸ ಮಾಡ್ತೇನೆ ಅನ್ನೋ ಆತ್ಮವಿಶ್ವಾಸ ಐತಿ.
ಖರೆ ನಿಮ್ಮನ್ನ ಯಾಕೆ ವಿಲನ್ ಮಾಡ್ತಾ ಇದ್ದಾರೆ ಸರ್ ಇದ್ರಲ್ಲಿ?
ಸರ್ ಈಗ
ಆ ಬ್ಯಾಂಕಿಂಗ್ ನಾಗ ಹೆಚ್ಚು ನಾಲೆಜ್ ಇದ್ದವ್ರು ಬರಬಾರ್ದು ಇಲ್ಲಿ ಇಷ್ಟೇ.
ಬ್ಯಾಂಕ್ ವಿಚಾರದಲ್ಲಿ ನಿಮ್ಮನ್ನು ವಿಲನ್ ಮಾಡ್ತಾರೆ.
ಅದ್ರ ಸಲುವಾಗಿ ನಮ್ಮ ವಿಲನ್ ಮಾಡ್ತಾರೆ. ಬ್ಯಾಂಕಿಂಗ್ ನಾಗ ನಾಲೆಜ್ ಯಾವ ಹೆಚ್ಚೈತಿ ಅವ್ರು ಈ ಬ್ಯಾಂಕಿಗೆ ಬರಬಾರ್ದು ಅನ್ನೋದು ಅಪೇಕ್ಷೆ.
ಈ ಕರೆಕ್ಟ್ ಪಾಯಿಂಟ್ ಇದೆ. ನಾವೇನ್ ಹೇಳ್ತಿರೋದಂದ್ರೆ ನೀವು ನೀವು ಟೀಮ್ ಮಾಡ್ಕೊಂಡು ಬರ್ ಬರ್ತೀರ ಅನ್ನೋದು ನಾವು ಕೇಳ್ತೀವಿ ಸರ್.
ಸರ್ ಈಗ
ಟೀಮ್ ಅವಶ್ಯಕತೆ ಇಲ್ರಿ. ನನಗೆ ನನ್ನ ತಲೆಯಾಗಿರೋದು ಬ್ಯಾಂಕಿಂಗ್.
ನೀವು ಒಬ್ಬರ ಬಂದ್ರೆ ಗೆಲ್ಲುದಿಲ್ಲ ಸರ್, ಹದಿನಾ ಒಂಬತ್ತು ಜನ ಬೇಕಲ್ಲ ಅಧ್ಯಕ್ಷರ.
ನಾ ಹದಿನಾರು ಒಂಬತ್ತು ಅದ್ರ ಬಗ್ಗೆ ನೋಡ್ರಿ, ಆ ಅಂಕಿ ಅಂಶ ನನಗೆ ಅವಶ್ಯಕತೆ ಇಲ್ಲ.
ಅಲ್ಲ, ಏಕಾಂಗಿ ಆಗ್ಬಿಡ್ತೀರಿ ಅಂತ. ಅಲ್ಲ, ನೀವ್ ಏಕಾಂಗಿ ಆಗ್ಬಿಡ್ತೀರಿ ಅನ್ನೋದು ಇದು ನಮ್ಗ
ಅಲ್ಲ, ನೀವು ಹೆಂಗ ಅಧ್ಯಕ್ಷರಾಗ್ತೀರಿ ಸರ್? ಈಗ
ಅಲ್ಲ
ಏನಂತಂದ್ರ ನೀವು ಸಂಖ್ಯಾಬಲ
ಸಂಖ್ಯಾಬಲ ಬೇಕು, ರಾಜಕಾರಣದಲ್ಲಿ
ನೋಡ್ರಿ,
ಬೇಕಾಗತ್ತ
ಮ್ಯಾಜಿಕ್ ನಂಬರ್ ಬೇಕಲ್ಲ.
ಇಲ್ಲ ಮ್ಯಾಜಿಕ್ ನಂಬರ್ ನಮ್ಗೆ ಅವಶ್ಯಕತೆ ಇಲ್ಲ.
ನೀವು ವಿರೋಧ ಪಕ್ಷದವ್ರು ಹಾಕಿರೋನು.
ಬ್ಯಾಂಕು ಅಲ್ಲಲ್ಲ, ಬ್ಯಾಂಕು ಸರಿದಾರಿಯಲ್ಲಿ ನಡೆಸ್ಬೇಕು. ಯಾಕಂದ್ರೆ ಇಲ್ಲಿ ಹೊರಗಿನವರು, ವಿರೋಧಿಗಳು, ಆಡಳಿತದವರು, ಹೊರಗಿನವರು ಒಳಗಿನವರು ಪ್ರಶ್ನೆ ಬರಂಗಿಲ್ಲ. ಈ ತಾಲೂಕಾ ಮಟ್ಟಕ್ಕೆ ನಾವು ರಾಜಕೀಯ ಮಾಡಕ್ ಹೋದ್ರೆ ಹೊರಗಿನವರು ಪ್ರಶ್ನೆ ಬರ್ತದೆ. ಅದು ಜಿಲ್ಲೆ, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನರ ದುಡ್ಡು ಇಲ್ಲಿ ನಮ್ಮ ಸಾಮಾನ್ಯ ವರ್ಗ, ಮಧ್ಯಮ ವರ್ಗ, ಕೆಳವರ್ಗ, ಮೇಲ್ವರ್ಗ, ಸಂಘ ಸಂಸ್ಥೆಗಳು ಎಲ್ಲರೂ ದುಡ್ಡು ನಮ್ಮ ಬ್ಯಾಂಕ್ನಾಗ ಅದ. ಆ ಒಂದಿಂದ ಈ ಬ್ಯಾಂಕ್ ಎಷ್ಟು ಸುರಕ್ಷಿತವಾಗಿ ಐತೋ ಅಷ್ಟೇ ಬೆಳಗಾವಿ ಜಿಲ್ಲೆ ಸುರಕ್ಷಿತವಾಗಿ ಐತಿ, ಪ್ರತಿಯೊಬ್ಬರು ಸುರಕ್ಷಿತವಾಗಿದ್ದಾರೆ ಅನ್ನುವಂಥ ಭಾವನೆಯಲ್ಲಿ ಇವತ್ತು ದಿವಸ ಹೇಳ್ತಾ ಇದ್ದೀನಿ. ಇವತ್ತು ನಾವು ಒಬ್ಬನೇ ಇರ್ಬೋದು, ಇನ್ನೊಬ್ಬನೇ ಇರ್ಬೋದು, ಆದ್ರೆ ಎಲ್ಲಿ ತಪ್ಪಿರ್ತಾರೋ ಅವಾಗ ಎಚ್ಚರಿಕೆ ಕೊಡುವಂತ ಕೆಲಸ ನಾವು ಮಾಡ್ಬೇಕಾಗ್ತದ, ಮಾಡ್ತೀವಿ. ಅವ ಅಥವಾ ಇವತ್ತು ವ್ಯವಸ್ಥಿತವಾಗಿ ನಡೆಸ್ಬೇಕಂದ್ರೆ ನಮ್ಮ ಈಗ ಅನುಭವ ನಮ್ಮ ಕಡೆ ಇರ್ತದೆ. ಅವ್ರು ಯಾರು ಕೇಳಿದ್ರೆ ಅನುಭವ ಮಾರ್ಗದರ್ಶನ, ಅನುಭವವನ್ನ ಅವ್ರ ಜೊತೆ ಹಂಚ್ಕೊಳ್ತೀವಿ.
ಸರ್.
ಅಲ್ಲ, ಬ್ಯಾಂಕ್ ಇಂದ ನಿಮ್ಮನ್ನ ದೂರ ಇಡಕ್ ನಿಂತಾರೆ, ನಿಮ್ಮನ್ನ ಯಾರು ಕೇಳೋದು?
ಈಗ ಒಂದು
ಬ್ಯಾಂಕ್ ನಿಮ್ಮನ್ನು ದೂರ ಇಡುವಂತ ಪ್ರಯತ್ನಗಳು
ನಿಮ್ ಸಲಹೆ ಯಾರು?
ಯಾರು ಅವ್ರು ಯಾರು ಅವ್ಯಾವ ಬ್ಯಾಂಕಿನಿಂದ ದೂರ ಇಡಬೇಕು ಮಾಡ್ಬೇಕು ಜಿಲ್ಲಾ ಜನ ನಿರ್ಣಯ ಮಾಡ್ತಾರೆ ಹೊರತಾಗಿ ಯಾವ ಒಬ್ಬ ವ್ಯಕ್ತಿ ಇಲ್ಲ.
ಅಂದ್ರೆ ನಿಮ್ ಕ್ಷೇತ್ರದಾಗ ಆಗಿದೆ ಸರ್. ನಿಮ್ ಕ್ಷೇತ್ರದಲ್ಲಿ ಪಿ ಕೆ ಪಿ ಪದೇ ಪದೇ ಕಿಡ್ನಾಪ್ ಮಾಡುವ
ಅಲ್ಲಿ ಉತ್ತರ ಕೊಟ್ಟಿದ್ದಾರೆ. ಅವೆಲ್ಲ ಈಗ ಇತ್ತಿತ್ತಲಾಗಿ ಈಗ ಬದಲಾದಂತ ರಾಜಕಾರಣದಲ್ಲಿ ಇವತ್ತಿಂದ ವ್ಯವಸ್ಥೆ ಅಂತ ಗಲಾಟೆ ಆದದಕ್ಕೆ ಇವತ್ತು ದಿವಸ ಮನೆ ರಿಸಲ್ಟ್ ಹಂಗಾಗ್ಯದ. ಅದನ್ನು ತನ್ನ ಗಮನ ತಮ್ಮ ಗಮನಕ್ಕೆ ಹೇಳಿ
ಸರ್ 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 ಒಂದು ಜಿಲ್ಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟೀಕರಣ ಕೊಡಿ. ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ತಾವು ಹತ್ತು ವರ್ಷಗಳ ಕಾಲ ಜಾಸ್ತಿನ ನೀವು ಆಡಳಿತ ಮಾಡಿ ಅಧ್ಯಕ್ಷರಾಗಿ, ಅದರ ಹಿಂದೆ ಏನಂತಂದ್ರೆ jarkiholi ಅವರು ನಿಮ್ಮ ಅಧ್ಯಕ್ಷರಾಗ್ಲಿಕ್ಕೆ ಅವ್ರು ಕಾರಣರಾದ್ರು.
ನೋಡಪ್ಪ, ಹೇಳಿ ಹೇಳ್ಬಿಡ್ತೇನಲ್ಲ ನಾನು. ಮೇಲೆ ನಲವತ್ತು ವರ್ಷ ನಾನು ಈ ಬ್ಯಾಂಕಿನ ನಲವತ್ತು ವರ್ಷ ಈ ಬ್ಯಾಂಕಿನ ಬ್ಯಾಂಕ್ನಲ್ಲಿ ಸೇವೆ ಮಾಡಿದ್ದೀನಿ. ಹತ್ತು ವರ್ಷ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ. ಸಾರಿ, ಹತ್ತು ವರ್ಷ ನಿರ್ದೇಶಕನಾಗಿ ಸೇವೆ ಮಾಡಿದ್ದೀನಿ. ಐದು ವರ್ಷ ಉಪಾಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ. ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ಈ ಸಂಸ್ಥೆಯ ಕೆಲಸ ಮಾಡಿದ್ದೀನಿ. ನಲವತ್ತು ವರ್ಷ ಇದ್ದಾಗಲೂ ಇಡೀ ಆಡಳಿತ ಮಂಡಳಿ ನನ್ನ ಬೆನ್ನೆಲುಬಾಗಿ ನನ್ನ ನಿಂತ್ಕೊಂಡು ಬ್ಯಾಂಕನ್ನು ವ್ಯವಸ್ಥಿತವಾಗಿ ನಡೆಸಲಿಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ.
ಸರ್, ಇದೊಂದು ಲಾಸ್ಟ್
ಸರ್, ಈಗ ನಿಮ್ಮ ಅಧ್ಯಕ್ಷರಾಗ್ಲಿಕ್ಕೆ ಹಿಂದೆ ಏನಂತಂದ್ರೆ jarkiholi ಅವರ ಪಾತ್ರ ಇತ್ತು ಅನ್ನೋ ಒಂದು ಚರ್ಚೆ ಇದೆ, ಅದಕ್ಕೆ ಸ್ಪಷ್ಟೀಕರಣ.
ನಾವೇ
ಎಲ್ಲಿ
ನಾವು ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ.
ಅಧ್ಯಕ್ಷರನ್ನಾಗಿ ಮಾಡಿದ್ವಿ. ಅಧ್ಯಕ್ಷರನ್ನಾಗಿ ಮಾಡೋದಕ್ಕೆ.
ಪಾತ್ರ ಇತ್ತು, ಅದ್ರೊಳಗೆ ಇಲ್ಲಂತ ಯಾರು ಇಲ್ಲ, ಪಾತ್ರ ಇತ್ತು ನೋಡಿ. ಇದ್ದುದನ್ನು ನಿಜ ಒಪ್ಕೊಳ್ಳಿಕ್ಕೆ ಏನ್ ಮಾಡಕ್ಕಾಗಂಗಿಲ್ಲ. ಪಾತ್ರ ಇತ್ತು, ಇದ್ದುದನ್ನು ಒಪ್ಕೋತೀನಿ. ಆದ್ರೆ ಒಬ್ಬರಿಗಿಂತನೂ ಹದಿನಾರು ಜನರನ್ನ ವಿಶ್ವಾಸಕ್ಕೆ ತಗೊಂಡು ಬ್ಯಾಂಕ್ ಅನ್ನು ನಡೆಸಿದಂತ ಒಂದು ನನಗೆ ಅನುಭವ ಸಿಕ್ಕಿದೆ ಮತ್ತು ವ್ಯವಸ್ಥಿತವಾಗಿ ನಡೆಸಿದ್ದೀನಿ. ಜನರಿಗೆ, ಜಿಲ್ಲೆಯ ರೈತರಿಗೆ, ಎಲ್ಲಾ ರೈತರಿಗೆ ಸಾಲದ ರೂಪದಲ್ಲಿ ಅಥವಾ ಅವ್ರಿಗೆ ಸಾಲ ಮನ್ನಾ ರೂಪದಲ್ಲಿ ಹೆಚ್ಚಿನ ಲಾಭವನ್ನು ತಂದು ಕೊಡುವಂತ ಪ್ರಯತ್ನವನ್ನು ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರ ಬ್ಯಾಂಕ್ ಜೊತೆ ನಮ್ಮ ಜೊತೆ ಇರ್ಲಿ ಅಂತ ಕೇಳ್ತೀನಿ.
ಸರ್, ಇದೊಂದು ಈ ಚುನಾವಣೆ ಕತ್ತಿ ವರ್ಸಸ್ jarkiholi ಕುಟುಂಬದ ಮಧ್ಯೆ ಮತ್ತೊಂದು ಫೈಟಿಂಗ್
ಅದು ಯಾವ ರೀತಿ ನೀವು ವಿಶ್ಲೇಷಣೆ ಮಾಡ್ಬೋದು, ನೀವು ಹೆಂಗ್ ಬೇಕಾದಂಗೆ ವಿಶ್ಲೇಷಣೆ ಮಾಡಿ.
ಅಲ್ಲ, ಇಲ್ಲಿವರೆಗೂ ಒಂದೇ ಐತ್ರಿ.
ಹಾ
ನೀವು jarkiholi ಕುಟುಂಬ ಮತ್ತು ಕತ್ತಿ ಕುಟುಂಬ ಇಲ್ಲಿವರೆಗೂ ಯಾಕೆ ಹೊಡೆದು ಒಂಥರ ಬೇರೆ ಬೇರೆ ಆದ್ರಿ ಅಂತ
ಹಾ ಈ ಯಮುನಾ ಜಮುನಾ ಎರಡು ನದಿ ಯಾಕದು?
ಅಲ್ಲ,
ಅಲ್ಲ, ಎರಡು ನದಿ ಯಾಕದು ಮತ್ತೆ ಹೇಳ್ರಿ. ಹಂಗರಾಗಿಲ್ಲ ಅಲ್ಲ, ಹಂಗ.
ಭೂಮಿ ಸೃಷ್ಟಿ ಭೂಕಂಪ ಆಗಿರ್ಬೋದು, ಏನಾಗ ಬಡದಾಗ ಹಂಗ ಆಗಿರ್ಬೋದು.
ಹಾ, ಇದು ಬುದ್ಧಿ ಸೃಷ್ಟಿ. ಬುದ್ಧಿ ಸೃಷ್ಟಿಗಳು ಬೇರೆ ಬೇರೆ ದಿಕ್ಕುಗಳಿಗೆ ಹೋದಾಗ ಅನಿವಾರ್ಯವಾಗಿ ಅವು ಹೊಡಿತಾವ.
ಒಂದಾಗಲ್ಲ ಸರ್, ಒಂದಾಗಲ್ಲ ಸರ್.
ಆ ಬುದ್ಧಿ ಸೃಷ್ಟಿ ಬೇರೆ ಬೇರೆ ಆದ ಹೋದಾಗ ಎರಡು ಆಗ್ತಾವ. ಮುಂದೆ ಬುದ್ಧಿ ಸೃಷ್ಟಿ ಬುದ್ಧಿ ಸೃಷ್ಟಿ ಸರಿ ಆದ್ರೆ ಅವಾಗ ಒಂದು ಆಗ್ಬೋದು.
ಹುಳಿ ಹಿಂಡಿದವ್ರು ಯಾರು?
ಆ ಯಾರು ಹಿಂಡಂಗಿಲ್ಲ.
ಹುಳಿ ಹಿಂಡಿದವ್ರು.
ಬುದ್ಧಿ ತನ್ನಷ್ಟು ತಾನೇ ಸೃಷ್ಟಿ ಆಗ್ತದ, ಆ ಮಾರ್ಗವನ್ನು ಹಿಡಿತದೆ. Okay, thank you one and all.
Okay sir, thank you.
ನಮಸ್ತೆ. ಸಮಾಧಾನ ಆದ್ರಪ್ಪ ಎಲ್ಲ.